ಸನ್ಮಾನ ಶ್ರೀ ಸಿದ್ದರಾಮಯ್ಯ ಸಾಹ್ರೆ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಅವರ ಸರ್ಕಾರದ ಗೌರವಾನ್ವಿತ ಸಚಿವರುಗಳೇ ಎಲ್ಲ ಗುರುಗಳೇ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಂ ಬಿ ರೇ ವಿಜಯಪುರ ಮಹಾನಗರ ಪಾಲಿಕೆಯ ಪ್ರಥಮ ಪ್ರಜೆ ಮಾಪವರಾದಂಥ ಶ್ರೀ ಎಮ್ ಎಸ್ ಕಳ್ಳಿ ಅವರೇ ವಿಜಯಪುರ ಜಿಲ್ಲೆಯ ಎಲ್ಲ ಗೌರವಾನ್ವಿತ ವಿಧಾನಸಭೆ ಹಾಗೂ ವಿಧಾನ ಪರಿಷತ್ತಿನ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ವಿಜಯಪುರ ಜಿಲ್ಲೆಯ ಮೂಲೆ ಮೂಲೆಯಿಂದ ಬಂದಂಥ ಎಲ್ಲ ನನ್ನ ಹಿರಿಯರೇ ಅಣ್ಣ ತಮ್ಮಂದ್ರೆ ತಾಯಂದ್ರೆ ಪತ್ರಕರ್ತರೇ ಮುದ್ದು ಮಕ್ಕಳೇ ಮೊದಲೇದಾಗಿ ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಮೂರ್ತಿಯನ್ನು ಉದ್ಘಾಟನೆ ಮಾಡಿ ವಿಜಯಪುರ ಬಸ್ ನಿಲ್ದಾಣಕ್ಕೆ ನಮ್ಮ ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ನಾಮಕರಣವನ್ನು ಮಾಡಿದಂಥ ಕರ್ನಾಟಕದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರಿಗೆ ವಿಜಯಪುರ ನಗರದ ಜನತೆ ವತಿಯಿಂದ ಉತ್ಪೂರ್ವಕಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಅದಕ್ಕಾಗಿ ವಿಶೇಷ ಪ್ರಯತ್ನ ಮಾಡಿದಂಥ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಂ ಬಿ ಪಾಟೀಲ್ರಿಗೆ ಮತ್ತು ನಮ್ಮ ಸಾರಿಗೆ ಸಚಿವರಾದಂಥ ರೆಡ್ಡಿ ಅವರಿಗೆ ನಾನು ವಿಜಯಪುರ ಜಿಲ್ಲೆಯ ಜನತೆ ಪರವಾಗಿಪೂರ್ವಕವಾದಂಥ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ ಯಾಕಂದರೆ ಯಾರು ಒಳ್ಳೆಯ ಕೆಲಸ ಮಾಡಿರ್ತಾರೆ ಅವರಿಗೆ ಅಭಿನಂದನೆಯನ್ನು ಹೇಳಬೇಕಾಗಿದ್ದು ನನ್ನ ಧರ್ಮ ನನ್ನ ಸಂಸ್ಕಾರ ಏನು ಕಲಿಸಿದೆ ಅಂದರೆ ಇವತ್ತು ಸಿದ್ದರಾಮಯ್ಯನವರು ಒಳ್ಳೆ ಕೆಲಸ ಮಾಡಿದಾಗ ಸರ್ಕಾರದ ಕಾರ್ಯಕ್ರಮದಲ್ಲಿ ಅವ್ರಿಗೆ ಅಭಿನಂದನೆಯನ್ನು ಗೌರವ ಕೊಡುವಂಥದ್ದು ನನ್ನ ಧರ್ಮ ಮತ್ತು ಕರ್ತವ್ಯ ಅಂತ ತಿಳ್ಕೊಂಡಿದ್ದೇನೆ ಇದಕ್ಕಾಗಿ ಯಾರಿಗೂ ಹಂಜುವ ಅವಶ್ಯಕತೆ ನನಗಿಲ್ಲ ಮತ್ತು ನಾನು ಸಿದ್ದರಾಮಯ್ಯನವರ ಏಜೆಂಟ್ ಅಲ್ಲ ಕೆಲವೊಂದು ಮಂದಿ ಕೆಲವೊಂದು ಮಂದಿ ಹೈಕೋರ್ತರ ಮ್ಯಾಗೆ ಸಿದ್ದರಾಮಯ್ಯ ಏಜೆಂಟ್ ಅಂತ ನಾ ಎಂದೂ ಅವಲ್ಲ ಮುಖ್ಯಮಂತ್ರಿಗಳಲ್ಲಿ ಆದರೂ ಅವ್ರು ಒಳ್ಳೆಯದು ಮಾಡಿದಾಗ ಅವಾಗ ಕೆರೆ ತುಂಬ ಕಾರ್ಯಕ್ರಮ ಮಾಡಿದ್ರು ಬೇಗಂ ತಲಾಬ್ ಕೆರೆಯಲ್ಲಿ ತಮ್ಮ ಮುಖ್ಯಮಂತ್ರಿ ಇದ್ದಾಗ ನಾ ಎಮ್ ಎಲ್ ಸಿ ಆಗಿದ್ದೆ ಅವಾಗ ನಿಮಗೆ ಅಭಿನಂದನೆಗಳನ್ನು ಧನ್ಯವಾದಗಳನ್ನು ನಾನು ಸಲ್ಲಿಸಿದ್ದೇನೆ ಇವತ್ತಿಗೂ ವಿಜಯಪುರದಲ್ಲಿ ಅಕ್ಕಮಹಾದೇವಿ ಯೂನಿವರ್ಸಿಟಿ ಹೆಸರಿಟ್ಟಂತ ನಿಮಗೆ ಎಂ ಬಿ ಪಾಟೀಲ್ರಿಗೆ ಬಸ್ ಸ್ಟ್ಯಾಂಡಿಗೆ ಚೆನ್ನಮ್ಮನ ಮೂರ್ತಿ ಕೊಟ್ಟೆವು ಅಲ್ಲಿ ಜಾಗ ಕೊಡಿಸಿದಂಥ ನಿಮಗೆ ಎಂಬಿಪಾಳ್ ರಾಮಲಿಂಗರೋಟೆಗೆ ಅಭಿನಂದನೆಗಳು ಇದಕ್ಕೇನು ಲಕ್ಕ ರೂಪಾಯಿ ಬೇಕಾಗುದಿಲ್ಲ ಇದಕ್ಕೇನಾದ್ರೂ ಪುಕ್ಸಡಿ ಧನ್ಯವಾದ ಹೇಳಕ್ಕೆ ಏನು ಲಕ್ಕಬೇಕಾ ಅದ್ರ ಜೊತೆಗೆ ಇವತ್ತು ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಬಗ್ಗೆ ಅವರ ಇತಿಹಾಸದ ಬಗ್ಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ದಾರೆ ನಾ ಹೆಚ್ಚು ವಿವರಣೆಗೆ ಹೋಗುವುದಿಲ್ಲ ಆದರೆ ಇನ್ನೊಂದು ವಿಚಾರವನ್ನು ನಿಮ್ಗೆ ಹೇಳಬೇಕು ಇಲ್ಲಿ ಸಂಗೊಳ್ಳಿ ರಾಯಣ್ಣನ ಪೂರ್ವಜರು ಬಿಜಾಪುರ ಜಿಲ್ಲೆ ಅವರೇ ಇದೇ ಅತರಗಾತೆಯನ್ನು ಕರಿತೀವಿ ಹತ್ತಿರಕಿ ಅವರು ಅವ್ರ ಪೂರ್ವಜರು ಕಾಲ ಅವತ್ತಿನ ಕಾಲಾನು ಆಗ ಅನಿವಾರ್ಯವಾಗಿ ನಮ್ಮ ಬಿಜಾಪುರ ಅಂದ್ರೆ ಬರಗಾಲ ಇತ್ತು ಬರೇ ಬರಗಾಲ ನಾಡಿದ್ದಾಗ ಆ ಸಂಗೊಳ್ಳಿ ರಾಯಣ್ಣನ ಪೂರ್ವಜರು ಸಂಗೋಳಿಗೆ ಹೋಗಿ ಅಲ್ಲಿ ವಾಸನೆ ಮಾಡಿದ್ರು ಹಿಂಗಾಗಿ ಸಂಗೊಳ್ಳಿ ರಾಯಣ್ಣ ಭೂಮಿನೂ ಬಿಜಾಪುರದ ಏನು ನಾವು ಎಂದು ನಾನು ಪಾರಲಕ್ಕೆ ಸಾಧ್ಯ ಇಲ್ಲ ತಾಯಿ ಮಗನ ಸಂಬಂಧ ಬರೇ ವೀರಾಣಿ ಕಿತ್ತೂರು ಚೆನ್ನಮ್ಮ ಅಥವಾ ಸಂಗೊಳ್ಳಿ ರಾಯಣ್ಣ ಹೋರಾಟ ಅಟ್ಟೆ ಮಾಡಿಲ್ಲ ಎಲ್ಲ ಜನಾಂಗದವರು ವೀರಾಣಿ ಕಿತ್ತೂರು ಚೆನ್ನಮ್ಮನ ವಿಶ್ವಾಸದ ಪಾತ್ರದಲ್ಲಿರುವಂತ ಸುಮಾರು ಏಳೆಂಟು ಜನ ಏನು ತ್ಯಕರೆ ಬಹುಶಃ ಜಗತ್ನಾಲ್ಗ ಇವತ್ತು ಥ್ಯಾಕ್ರೆ ಒಬ್ಬ ಐ ಎ ಎಸ್ ಐ ಸಿ ಎಸ್ ಇವಾಗ ಐ ಎ ಎಸ್ ಇವಾಗ ಐ ಸಿ ಎಸ್ ಆಫೀಸರ್ನ ಹೊಡೆದವರು ಯಾರಪ್ಪ ಅಂದ್ರ ಅಮ್ಟೂರು ಬಾಳಪ್ಪನವರು ವಾಲ್ಮೀಕಿ ಜನಾಂಗದವರು ಸಂಗೊಳ್ಳಿ ರಾಯಣ್ಣ ಹಾಲಮತ ಸಮಾಜ ಅದರ ಜೊತೆಗೆ ಎಲ್ಲ ಸಮಾಜದವ್ರ ಒಡ್ಡರ ಎಲ್ಲಣ್ಣ ಅದಾನೆ ಬಂಜಾರ ಸಮಾಜದವ್ರು ಅದಾರೆ ಅದ್ರ ಜೊತೆಗೆ ನೋಡಿ ಸಂಗೋಳಿ ರಾಯಣ್ಣ ಎಷ್ಟು ಪುಣ್ಯಾತ್ಮ ಅಂದ್ರೆ ನನ್ನ ಕಾರ್ಖಾನೆಯ ಒಂದು ಕಷ್ಟದಲ್ಲಿದ್ದಾಗ ನಾನು ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ಆದರೆ ನಾನು ವಿಧ ವೇಗಾವೆ ಅಧಿವೇಶನ ಹೋದ ವರ್ಷ ಮುಗಿಸ್ಕೊಂಡು ಸಂಗೊಳ್ಳಿ ರಾಯಣ್ಣನ ಒಂದು ಪವಿತ್ರವಾದಂಥ ಗಲ್ಲಿಗೆರ್ಸಂಥ ಸ್ಥಳಕ್ಕೆ ಹೋಗ್ಬೇಕಂತ ನಾವು ಹೋದೆ ನನಗೆ ಆಶ್ಚರ್ಯ ಆಗಿದೆ ಆ ಪವಾಡ ಪುರುಷ ಸುಪ್ರೀಂ ಕೋರ್ಟ್ನಲ್ಲಿ ನಾನು ಕಾರ್ಖಾನೆ ಕೇಸು ಇನ್ನ ಸಂಗೊಳ್ಳಿ ರಾಯಣ್ಣನ ಒಂದು ಪವಿತ್ರ ಭೂಮಿಯ ಒಳಗೆ ಕಾಲಿಡ್ತಾ ಇದ್ದೆ ಸುಪ್ರೀಂ ಕೋರ್ಟ್ನಲ್ಲಿ ನಾ ಗೆಲ್ಲುವಂತ ಒಂದು ಆದೇಶ ಆಯಿತು ನಾನು ಮಾಧೇಪ್ಪ ಸಾಹೇಬ್ರಿನಾಗ ಮಾತಾಡ್ತಾ ಇದ್ದೇವು ಈ ಒಂದಿನ ಹೋರಾಟಗಾರರು ಸ್ವಾರ್ಥಕ್ಕಾಗಿ ಒಂದು ಹೋರಾಟ ಮಾಡಲಿಲ್ಲ ಕುರ್ಚಿಗಾಗಿ ಹೋರಾಟ ಮಾಡಲಿಲ್ಲ ಇವತ್ತು ವೀರ ರಾಣಿ ಕಿತ್ತೂರ್ಚ ನಮ್ಮ ಒಳಗೆ ಗಟ್ಟಿ ನಿಂದಿರ್ಬೇಕಾದ್ರೆ ಸಂಗೊಳ್ಳಿ ರಾಯಣ್ಣ ಅಮಟೂರು ಬಾಳಪ್ಪ ಯೋಡ್ಡರ ಎಲ್ಲಣ್ಣ ಇವರೆಲ್ಲ ರೊಕ್ಕ ಕಾಯಿ ನಿಲ್ಲ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥ ಪುಣ್ಯಾತ್ಮರು ನಾವು ಬರೇ ವೀರರಾಣಿ ಕಿತ್ತೂರು ಚೆನ್ನಮ್ಮ ಒಂದು ಜಾತಿಗೆ ಹೋಲಿಸ್ತೀವಿ ಎಲ್ಲ ಹದಿನೆಂಟುನೂರ ಐವತ್ತೇಳರಕ್ಕಿಂತ ಮುಂಚೆ ಭಾರತದಲ್ಲಿ ಒಬ್ಬ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ ಯಾರಪ್ಪ ಅಂದ್ರೆ ಅದು ವೀರರಾಣಿ ಕಿತ್ತೂರು ಚೆನ್ನಮ್ಮ ಕ್ರಾಂತಿವೀರ ಸಂಗೋಳಿ ರಾಯಣ್ಣ ಬಹಳ ಅಭಿಮಾನದಿಂದ ಹೇಳಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ ಈಗ ಇಷ್ಟಕ್ಕೆ ಸಾಕಿದ್ರು ಇನ್ನು ಮುಂದೆ ನಮಗೇನು ಅನ್ನೋ ಒಂದು ಬೇಕಲ್ಲ ನೋಡ್ರಿ ಸಂಗೊಳ್ಳಿ ರಾಯಣ್ಣವ್ರು ಗಲ್ಲಿಗೆರ್ಸಿದ್ರು ನಾವೆಲ್ಲ ಮಾತಾಡ್ತೀವಿ ಆದ್ರೆ ಅವ್ರ ಜೊತೆ ಏಳು ಗಲ್ಲಿಗೆ ಏರ್ಸಿದ್ರು ಎಲ್ಲ ಜನಾಂಗದವ್ರು ಏಳು ಮಂದಿ ಪ್ರಾಣ ಕೊಟ್ಟರು ನಗನಗತ ಹೆಂಗೆ ಭಗತ್ ಸಿಂಗು ಈ ದೇಶಕ್ಕೆ ನಗನಗತ ತನ್ನ ಗಲ್ಲಿಗೆ ಇರಿಸೋಂಥ ಕಾಲದಲ್ಲಿ ನಕೋತ ಪ್ರಾಣ ಕೊಟ್ಟ ಹಂಗೆ ಸಂಗೊಳ್ಳಿ ರಾಯಣ್ಣ ಜೊತೆಗೆ ಸಂಗೊಳ್ಳಿಯ ರಾಯಣ್ಣ ರೋಗಣ್ಣವರು ಇದು ಸಂಗೊಳ್ಳಿ ರಾಯಣ್ಣ ರೋಗಣ್ಣವರು ಹೆಸರು ಬಾಳು ನಾಯಕ್ ಮ ಮಲ್ಲ ನಾಯಕ್ ವಾಲ್ಮೀಕಿ ಜನಾಂಗದವರು ಬಸಲಿಂಗಪ್ಪ ಹಣಬರಟ್ಟಿ ಕರಬಸಪ್ಪ ಬೆಳವಡಿ ಭೀಮಾ ಜಿಡ್ಡಿಮನಿ ಹೊಗರ್ತಿ ಕೆಂಚಪ್ಪ ಸಂಗ್ರೇಶ್ಕೊಪ್ ಅಪ್ಪೋಜಿ ನಾಯಕ ಸುತ್ತಗಟ್ಟಿ ಇವ್ರಿಗೆ ಏಳು ಮಂದಿಗೆ ಒಂದೇ ದಿವಸ ಸಾರ್ವಜನಿಕವಾಗಿ ಗಲ್ಲಿಗೇರಿಸಿದ್ರು ಜೀವಾವಧಿಗೆ ಶಿಕ್ಷೆಗೆ ಒಳಗಾದಂಥವ್ರು ರುದ್ರಾನಾಯ್ಕ ನೀಲಾ ಬೆಳವಡಿ ಎಲ್ಲಾ ನಾಯಕ್ ಬೆಳವಡಿ ಅಪ್ಪುಹುಣಿ ತಿಗಡೊಳ್ಳಿ ರಾಣೋಜಿ ಕೊಂಡ ಮಜ್ಜಿಗವಾಡ ಕೋಣೇರಿ ತೋಪಿನ ಕಟ್ಟಿ ನೇಮಣ್ಣ ಕೂಡ ಚೋಹಾಡ್ ನೋಡಿರಿ ಅವರು ಯಾರೂ ಹೆಸರು ಇಲ್ಲ ಅವ್ರದ್ದು ಎಲ್ಲಿ ಫೋಟೋ ಇಲ್ಲ ಆದರೂ ನಾವೆಲ್ಲ ಇವತ್ತು ನೆಮ್ಮದಿಯಿಂದ ಈ ದೇಶನಾಗ ಇರಬೇಕಾದ್ರೆ ಅಂಥ ಪುಣ್ಯಾತ್ಮರ ಪಾದ ಕಮಲ್ಗಳಿಗೆ ನಾನು ನಮಸ್ಕಾರ ಮಾಡಿ ಇವತ್ತು ಈ ಕಾರ್ಯಕ್ರಮ ಸರ್ಕಾರ ಕಾರ್ಯಕ್ರಮ ಇಲ್ಲೇನು ಟೀಕೆ ಟಿಪ್ಪಣಿ ಇರುವುದಿಲ್ಲ ಹಾಂ ನಮ್ಮ ಮಾಧ್ಯಮದವ್ರು ಹೇಳ್ತೀರಿ ಯತ್ನಾಳ್ ಭಾಳ ಸಪ್ಪೆ ಮಾತುಗಳನ್ನು ಮಾತನಾಡಿದರು ಅಂತ ಬರೀತಾರೆ ನಾಳೆ ಅದಕ್ಕೆ ನಾ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೋದೇನೆಂದ್ರೆ ನಮ್ಮ ವಿಜಯಪುರ ನಗರಕ್ಕೆ ಇವತ್ತು ಸುಮಾರು ನೂರ ಅರವತ್ತು ಕೋಟಿ ರೂಪಾಯಿ ಒಂದು ಫ್ಲೈಓವರ್ ಆಗಬೇಕಾಗಿದೆ ಅದು ಸಂತ ಕನಕದಾಸ ಸರ್ಕಲ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದಿಂದ ಛತ್ರಪತಿ ಶಿವಾಜಿ ಮಾರ್ಗದವರೆಗೆ ಒಂದು ನೂರ ಅರವತ್ತು ಕೋಟಿ ರೂಪಾಯಿಯ ಒಂದು ಫ್ಲೈಓವರನ್ನು ತಾವು ಮಂಜೂರು ಹೇಳಿ ನಾನು ವಿನಂತಿ ಮಾಡ್ಕೊತೀನಿ ಅದರ ಜೊತೆಗೆ ನಾನು ಇನ್ನೊಂದು ಮೂವತ್ತೆರಡು ಕೋಟಿ ರೂಪಾಯಿ ಮಾನ್ಯ ವಿಧಾನಸಭೆಯಲ್ಲಿ ನಾನು ವಿನಂತಿ ಮಾಡ್ಕೊಂಡೇನೆ ಜೋರಾಪುರ ಪೇಟದಲ್ಲಿ ಏನು ಪರಿಹಾರ ಕೊಡಬೇಕಾಗಿ ಕೊಟ್ಟರೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮಾರ್ಗ ಭಾಳ ದೊಡ್ಡದಾದಂಥ ಒಂದು ರಸ್ತೆ ಅದಕ್ಕೆ ಜನರಿಗೆ ಪರಿಹಾರ ಹೇಳಿ ನಾನು ಈಗಾಗಲೇ ಮಾನ್ಯ ಸುರೇಶ್ ಅವರು ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೇನೆ ಇವತ್ತು ನಮ್ಮ ಮುಖ್ಯಮಂತ್ರಿಗಳೇ ಅರ್ಥಮಂತ್ರಿ ಇರೋದ್ರಿಂದ ಮಂಜೂರು ಮಾಡಬೇಕನ್ನೋ ಅಂಥದ್ದು ಅದೇ ರೀತಿ ಈಗಾಗಲೇ ದ್ರಾಕ್ಷಾ ಮಂಡಳಿಗೆ ಮಾನ್ಯ ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನೂರು ಕೋಟಿ ಕೊಡ್ತೀನಿ ಅಂತ ಹಿಂದಿನ ಅಂತ ಹೇಳಿದರು ಮೊನ್ನೆ ಹೇಳಿದ್ರು ಬರೀ ಹತ್ತು ಕೋಟಿ ಏ ಎಷ್ಟು ಬೇಕಟ್ಟು ಕೊಡ್ಲಿಕ್ಕೆ ನಾವು ರೆಡಿ ಮಿಸ್ಟರ್ ಯತ್ನಾಳ್ ಅಂತ ಹೇಳಿದ್ದಾರೆ ಹಂಗೆ ತಾವು ರೆಡಿಯಾಗಿ ನಾಳೆ ಬಜೆಟ್ನ ಹೇಳಿ ವಿನಂತಿ ಮಾಡ್ಕೋತೇನೆ ಅದೇ ರೀತಿ ಇಷ್ಟು ನಾನು ಬೇಡಿಕೆ ಹೆಚ್ಚಿಗೆ ಬಡಕೆ ಬೆಳಕೆ ನಾನು ಹುಚ್ಚಲ್ಲ ತಮಗೆ ಅಭಿನಂದನೆ ಸಲ್ಲಿಸಿ ನಿಮಗೂ ಹೆಚ್ಚು ಚಪ್ಪಾಳೆ ಹೊಡೆದಕ್ಕೆ ಅಭಿನಂದನೆ ಸಲ್ಲಿಸಿ ನಾನು ಯಾರು ಮಾತು